ಕೊಬ್ಬರಿ ದರ ಹೆಚ್ಚಳದ ಒಂದು ವಿಚಾರದ ಈ ಒಂದು ಸೀರೀಸ್ ಅಲ್ಲಿ ಇವತ್ತು ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಸೊ ನೀವು ಕಾಮನ್ ಆಗಿ ನೋಡಿರ್ತೀರಾ, ಸೊ ಯಾವುದೇ ಒಂದು ಕೊಬ್ಬರಿ ದರ ಹೆಚ್ಚಳ ಅಥವಾ ಇಳಿಕೆ ಆದಾಗ ಟ್ರೇಡರ್ಸ್ ಮತ್ತೆ ಈ ಒಂದು ಕಮಿಷನ್ ಏಜೆಂಟ್ಸ್ ನ ಹಾಕೊಂಡು ಜಾಸ್ತಿ ಬೈತಾ ಇರ್ತಾರೆ. ಸೊ ಬೇಸಿಕ್ ಆಗಿ ನಾವು ನೋಡಿ, ಎರಡೂ ಬೇಕು, ಉತ್ಪಾದನೆನೂ ಬೇಕು, ಒಂದು ಮಾರುಕಟ್ಟೆಯೂ ಬೇಕು, ಆ ಮಾರುಕಟ್ಟೆ ವ್ಯವಸ್ಥೆಯ ನಿಯಂತ್ರಣ ಬೇಕು. ಅದಾದ್ಮೇಲೆ ನಿಯಂತ್ರಣ ಅಂತಂದ್ರೆ ಅದರದ ಒಂದು ಪ್ರೊಸೆಸಿಂಗ್ ಅನ್ನ ಮಾಡೋರು ಬೇಕು, ಆಮೇಲೆ ಏನ್ ಶ್ರಮಿಕ ವರ್ಗ ಬೇಕು, ಆ ಅಧಿಕಾರಿಗಳು ಬೇಕು, ಎಲ್ಲರೂ ಬೇಕು. ಸೊ ಈಗ ನಾನಿಲ್ಲಿ ಏನೇ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಏರಿಕೆ ಮತ್ತು ಇಳಿಕೆ ಆದಾಗ ಯಾರೋ ಒಬ್ಬ ರಿಸರ್ಚ್ ಫಾರ್ಮರ್ ವಿಡಿಯೋ ಮಾಡಿದಾಗ ನೀವೇನ್ ಮಾಡ್ತೀರಾ, ಕೆಲವೊಂದಿಷ್ಟು ಜನ ಅತಿ ಬುದ್ಧಿವಂತರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಕೆಟ್ಟ ಕೆಟ್ಟ ಮಾತಾಡೋದು, ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಮಾಡೋದು, ಈ ಒಂದು ವಿಚಾರ ಮಾಡ್ತೀರಾ. ಅದು ನಿಮಗೆ ಬಿಟ್ಟಿದ್ದು. ನೀವು ರೈತರು, ನಿಮ್ಮ ಒಂದು ಫ್ರಸ್ಟ್ರೇಷನ್ ಆಚೆಗೆ ಹಾಕಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನಂತೂ ಅನ್ಯತಾ ಕೆಟ್ಟದಾಗಿ ಏನು ಮಾತನಾಡೋಕ್ ಹೋಗಲ್ಲ. ಸೊ ಇಲ್ಲಿ ಟ್ರೇಡರ್ಸ್ ಅಂಡ್ ಕಮಿಷನ್ ಏಜೆಂಟ್ಸ್ ಬಗ್ಗೆ ನಾನು ಯಾಕೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ಸೊ ಇವರೇ ಯಾಕೆ ಯಾವಾಗ್ಲೂ ಬಲಿಪಶು ಆಗ್ತಾರೆ? ಸೊ ಬೇಸಿಕ್ ಆಗಿ ನೋಡಿ, ಈ ಒಂದು ರೂಲ್ಸ್ ಏನಿದೆ 1966 APMC act ಅಲ್ಲಿ ಇವತ್ತು APMC ನಡೀತಾ ಇರ್ತಕ್ಕಂಥದ್ದು. ಬೇಸಿಕ್ ಆಗಿ ರೈತ ಉತ್ಪಾದಿಸ್ತಾನೆ, ಉತ್ಪಾದಿಸ್ತಕ್ಕಂಥ ವಸ್ತುವನ್ನ ತಗೊಂಡೋಗಿ ಅವನಿಗೆ ಬೇಕಾದಂತ ಅಂಗಡಿ ಅಥವಾ ಯಾರು ಅಂಗಡಿಯನ್ನ ಕಮಿಷನ್ ಏಜೆಂಟ್ ಅಥವಾ ದಳ್ಳಾಳ ಅಂತ ನಾವೇನ್ ಕರಿತೀವಿ ಅಫಿಷಿಯಲ್ ರೆಕಾರ್ಡ್ ಅಲ್ಲಿ ತಗೊಂಡೋಗಿ ಬಿಡ್ತಾನೆ. ನಾನು ಹಂಗಂತ ಅವ್ರೇನು ಫುಲ್ ಕಂಪ್ಲೀಟ್ಲಿ ಕರೆಕ್ಟ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆದ್ರೆ ಎಲ್ಲೋ ಲಿಟ್ಲ್ ಬಿಟ್ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕಂಪ್ಲೀಟ್ಲಿ ಅವ್ರನ್ನೇ ಬ್ಲೇಮ್ ಮಾಡ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಯಾಕೆ ಅಂತಂದ್ರೆ, ಈ ಒಂದು ಕೊಬ್ಬರಿ ವಿಚಾರಕ್ಕೆ ನಾನು ಮಾತನಾಡೋದಾದ್ರೆ, ಈ ಕಂಪ್ಲೀಟ್ ಕಮಾಡಿಟಿ ಡಿಮ್ಯಾಂಡ್ ಎಲ್ಲಿದೆ? ನಾರ್ತ್ India ದಲ್ಲಿ ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಈ ಒಂದು ಡಿಮ್ಯಾಂಡ್ ಅನ್ನ ಸಪ್ಲೈ ಚೈನ್ ಅನ್ನ ಅಥವಾ ಇದಕ್ಕೆ ಬೇಕಾಗಿರ್ತಕ್ಕಂಥ ಉತ್ಪನ್ನದ ಒಂದು ಸಮರ್ಥ ಬೆಳವಣಿಗೆಗೆ ಈಗ ಏನ್ ನಾವು ವೆದರ್ ಬೇಸ್ಡ್ ಆಗಿರ್ಬೋದು, ಕಂಪ್ಲೀಟ್ ಇದನ್ನ ಈ ಒಂದು ಎಲ್ಲ ವಿಚಾರಗಳನ್ನ ಶಾಸನವನ್ನು ರೂಪಿಸ್ಬೇಕಾಗಿರ್ತಕ್ಕಂಥದ್ದು ಯಾರ್ರೀ? ನಾವು ಕಿತ್ತಾಡೋದು ರೈತರು, ನಾವುಗಳು ಕಿತ್ತಾಡ್ತೀವಿ, ಇಲ್ಲ ಕಮಿಷನ್ ಏಜೆಂಟ್ ಟ್ರೇಡರ್ಸ್ಗಳು ಸಿಗ್ತಾರೆ ಅಂತ ಅವ್ರ ಮೇಲೆ ಜಗಳ ಆಡ್ತೀವಿ ಅವ್ರ ಮೇಲೆ. ಬಟ್ ಬೇಸಿಕ್ ಆಗಿ ನಾವೆಲ್ಲರೂ ಕೂಡ, ನಾವು ರೈತರು ಇರ್ಬೋದು, commission agent, traders, we are under in constitution. So ಈ ಕಾನ್ಸ್ಟಿಟ್ಯೂಷನ್ ಅಂಡರ್ ಯಾರು ಶಾಸಕಾಂಗ ರಚಿಸ್ತಕ್ಕಂಥವ್ನು ಯಾರು? ವ್ಯಾಲ್ಯೂ ಅಡಿಷನ್ಸ್ ಬಗ್ಗೆ ಮಾತಾಡಲ್ಲ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಲ್ಲ, ಇಂಡಸ್ಟ್ರಿಯಲ್ ಮ್ಯಾಸಿವ್ ಗ್ರೋತ್ ಅಥವಾ ಲ್ಯಾಂಡ್ ಅಲೋಕೇಶನ್ಸ್ ಬಗ್ಗೆ ಮಾತಾಡಲ್ಲ. ಸೊ ಏನೂ ಮಾತಾಡಲ್ಲ. ಸೊ ಅದು ಬದಲಾವಣೆ ಅಂತಂದ್ರೆ ಈಗ ನೋಡಿ, APMC ಟೆಂಡರ್ದು ನಾನು ಲಾಸ್ಟ್ ನವೆಂಬರ್ 4 ಅಲ್ಲಿ ಏನ್ ಬದಲಾವಣೆ ಆಗಿತ್ತು, ನಾನು ಅವತ್ತೇ ಹೇಳಿದ್ದೆ, ಕೇವಲ ದಿನದ ಬದಲಾವಣೆ ಅಷ್ಟೇ ಇದು, ಅಥವಾ ಸಮಯದ ಬದಲಾವಣೆ, ಯಾವುದೇ ಅನುಕೂಲ ಆಗಲ್ಲ. ತಿಪಟೂರು APMC ಒಂದೇ ಬದಲಾದ್ರೆ ಎಲ್ಲಾದು ಬದಲಾಗಲ್ಲ ಅಂತ ಹೇಳಿದೆ. Because of ರೈತನಿಗೆ ಟೆಂಡರ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ನಾನು ಕಾರ್ಯದರ್ಶಿಗಳಿಗೆ ಪರ್ಸನಲ್ ಆಗಿ ನಾನು ಅದನ್ನ ತಿಳಿಸಿದ್ದು ಕೂಡ ಉಂಟು, ಬೇಕಾದ್ರೆ ಅವ್ರನ್ನೇ ಕೇಳ್ಕೊಳ್ಳಿ. ನಾನು ಹೇಳಿದ್ದೇನು ಜಸ್ಟ್ ಸಿಂಪಲ್ ಇಷ್ಟೇನೆ ನೋಡ್ರಿ, ರೈತನಿಗೆ ಟೆಂಡರ್ ಅಂದ್ರೆ ಏನು ಅಂತ ಹೇಳಿ ಫಸ್ಟ್ ತಿಳಿಸಿ. ನೀವೇನೇ ಇಂಪ್ಲಿಮೆಂಟ್ ಮಾಡಿದ್ರು ರೈತ ಅಕ್ಸೆಪ್ಟ್ ಮಾಡ್ತಾನೆ ಅಂತ ಹೇಳಿ. ಸೊ ಇಲ್ಲಿ ಈಗ ರೇಟ್ ಇಂಪ್ಲಿಮೆಂಟ್, ಈಗ ರೇಟ್ ಜಾಸ್ತಿ ಆಗ್ಲಿ ಕಡಿಮೆ ಆಗ್ಲಿ, ಏಕ್ದಮ್ ಕಮಿಷನ್ ಏಜೆಂಟ್ ಬಗ್ಗೆ, ಟ್ರೇಡರ್ಸ್ ಬಗ್ಗೆ ನಾವು ಮಾತನಾಡ್ತಾ ಇರ್ತೀವಿ. ಸೊ ನೋಡಿ, ಯಾವ ವಿಚಾರಕ್ಕೆ ಮಾತನಾಡ್ತಾ ಇದೀವಿ ಅಂತ ಹೇಳಿ ಕಂಪ್ಲೀಟ್ ಆ ಸಬ್ಜೆಕ್ಟ್ ಇಟ್ಟು ಮಾತಾಡಿದ್ರೆ ಒಳ್ಳೇದು. ಏನಾಗುತ್ತೆ ಅಂತಂದ್ರೆ ಘರ್ಷಣೆಗಳನ್ನ ಕ್ರಿಯೇಟ್ ಮಾಡೋದು, ಅಸಂವಿಧಾನಿಕವಾಗಿ ಅಸಂಬದ್ಧವಾಗಿ ನಡೆದುಕೊಳ್ತಕ್ಕಂಥದ್ದು, ಇದೆಲ್ಲ ಏನಾಗುತ್ತೆ ಅಂದ್ರೆ ಒಂದು ಸುಂದರವಾದ ವಾತಾವರಣನ ಕೆಡಿಸ್ದಂಗೆ. ನಾನಿಲ್ಲಿ ಕೆಟ್ಟದ್ದಕ್ಕಾಗ್ಲಿ ಬೇರೆದಕ್ಕಾಗ್ಲಿ ಪ್ರಚೋದನೆಯನ್ನ ನಾನು ನೀಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಇಲ್ಲಿ ಉತ್ಪಾದನೆ ಎಷ್ಟು ಮುಖ್ಯನೋ ಆ ಒಂದು ವಸ್ತುವನ್ನ ರವಾನಿಸಿ ಮತ್ತೆ ಆ ಒಂದು ಉತ್ಪಾದನೆಗೆ ಉತ್ತಮವಾದಂತ ಬೆಲೆಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಅಷ್ಟೇ ಒಂದು ಮುಖ್ಯ. ಸ್ವಾಮಿನಾಥನ್ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿ, ಯಾವ ಟ್ರೇಡರ್ ಆಗ್ಲಿ ಕಮಿಷನ್ ಏಜೆಂಟ್ ಆಗ್ಲಿ ಏನ್ ನೀವು ನಿಗದಿ ಮಾಡ್ತೀರಾ ಸರ್ಕಾರದ ಶಾಸನದಲ್ಲಿ ಅವ್ರು ಖರೀದಿ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಫಾಲ್ಟ್ ಇರೋದು politicians, because of you don't know anything, ಏನೂ ಗೊತ್ತಿಲ್ಲ ಕೆಲವೊಂದು ಪೊಲಿಟಿಷಿಯನ್ಸ್ ಗಳಿಗೆ. ಸುಮ್ಮನೆ ಅಧಿಕಾರಕ್ಕೆ ಬರ್ತೀರಾ, ಜಾತಿ ಧರ್ಮ ಜೆಂಡಾ ಇಟ್ಕೊಂಡು ಅಥವಾ ಪಕ್ಷ ಇದನ್ ಕೊಡ್ತು ಅಂತ ಹೇಳಿ ನೀವು ಗೆಲ್ತೀರಾ. ಸೊ ಇಲ್ಲಿ ಬೇಸಿಕ್ ಆಗಿ ಟೈರ್ 3 ಅಥವಾ ಟೈರ್ ಏನು ನಾವು ಈ ಒಂದು ರೀಜನಲ್ ವಿಲೇಜ್ ಬೆಲ್ಟ್ ತಾಲೂಕ್ಸ್ಗಳು ಏನಿದಾವೆ, ನಾವೇನ್ 224 ತಾಲೂಕ್ಸ್ ಅಂತ ನಾವೇನ್ ಕರಿತೀವಿ ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಅಥವಾ 162 ಕಮಾಡಿಟಿಗಳು APMC ಅಲ್ಲಿ ಏನಿದಾವೆ, ಆ ಒಂದು ಕ್ಷೇತ್ರಗಳಲ್ಲಿ ಗೆದ್ದಿರ್ತಕ್ಕಂಥ MLAಗಳಿಗೆ ನೀವೇ ಪ್ರಶ್ನೆ ಮಾಡಿ, ಯಾರಿಗಾದ್ರೂ ಕೃಷಿ ಬಗ್ಗೆ ಗೊತ್ತಾ, ಮಾರುಕಟ್ಟೆ ಬಗ್ಗೆ ಗೊತ್ತಾ, ಮಾರುಕಟ್ಟೆ ಅಧ್ಯಯನ ಇದೆಯಾ, ಅದ್ರದ್ದು ಏನು ಡೀಟೇಲ್ಸ್ ಏನು, ಟೆಕ್ನಿಕಲ್ ಪಾಯಿಂಟ್ಸ್ ಏನ್ ಗೊತ್ತು, ಇದ್ರದ್ದೆಲ್ಲ ಗೊತ್ತಾ ಅವರಿಗೆ? ಸೊ ಬೇಸಿಕ್ ಆಗಿ ಪೊಲಿಟಿಷಿಯನ್ಸ್ ಇಲ್ಲಿ ಫೇಲ್ಯೂರ್ಸ್. ಅದನ್ನ ಬಿಟ್ಟು ನಾವೇ ಕಿತ್ತಾಡೋದು ಅಥವಾ ಕಮಿಷನ್ ಏಜೆಂಟ್ಸ್ ಇವ್ರನ್ನ ಜಗಳ ಆಡೋದು, ಇದು ಯಾವ ರೀತಿ ಪರ್ಫೆಕ್ಷನ್ ನನಗಂತೂ ಗೊತ್ತಿಲ್ಲ. ಸೊ ಇದನ್ನ ನಾನು ಹೇಳೋದಕ್ಕೆ ಬಂದೆ. ಸೊ ಕಂಪ್ಲೀಟ್ ಈ ಒಂದು ವಿಡಿಯೋನ ನೋಡಿ ನಿಮ್ಗೆ ಅನ್ಸಿದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.